ಸ್ನೇಹಿತರೆ, ಶ್ಯಾಮ್ ಸುಂದರ ಹೆಗಡೆಯವರು ನಡೆಸಿದ ಮ್ಯಾಂಗೋ ಪಿಕ್ ಕಾರ್ಯಕ್ರಮದಲ್ಲಿ ನಾವೆಲ್ಲ ಹೋಗಿ ನಮಗೆ ಬೇಕಾದ ರೀತಿಯ ಮಾವಿನಕಾಯಿಯನ್ನು ಕೊಯ್ದು ತಂದು ಖುಷಿಪಟ್ಟ ಕ್ಷಣವನ್ನು ನೀವೆಲ್ಲ ನೋಡಿದ್ದೀರಿ. ಸತೀಶ್ ಅವರ ಫಾರ್ಮ್ನಲ್ಲಿ ಅನೇಕ ರೀತಿಯ ಮಾವಿನಕಾಯಿಗಳನ್ನು ನಾವೇ ಕೊಯ್ದು ತರುವಂತಹ ಅವಕಾಶವು ಇನ್ನೂ ಇದೆ. ನಿಮಗೂ ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ಹೋಗಿ ಬರಬಹುದು.
ಯಾವ ಕಾಯಿ ಇದು?
ಇದು ಕಾಡ್ ಮಲ್ಗೂಬ ಅಂತಾರೆ, ಬಟ್ ಇದು ಉಪ್ಪಿನಕಾಯಿ ಕೊಡ್ತಾ ಇದೀವಿ.
ಉಪ್ಪಿನಕಾಯಿ ಕೊಡ್ತಾ ಇದ್ದೀರಾ? ಅದೇ ಅದು ನಾನು ನೋಡೋಣ ಅಂತೇಳಿ ಒಂದು ವಿಡಿಯೋ ಮಾಡಾಕೋಣ, ಯಾವ ರೀತಿ ಬರುತ್ತೆ ಅಂತೇಳಿ ಹೇಳ್ತೀನಿ.
ಸಿಪ್ಪೆ ದಪ್ಪ ಇದೆ, ಹಾಗಾಗಿ ಹುಳಿನೂ ಇದೆ. ಉಪ್ಪಿನಕಾಯಿ.
ಉಪ್ಪಿನಕಾಯಿಗೆ ಅಂದರೆ ಹಣ್ಣಿಗೆ ಬರೋಲ್ಲ ಅಂತೇಳಿ ಹೇಳ್ತಾ ಇದ್ರಲ್ವಾ? ಅದೇ.
ನಾವು ರೆಕಮೆಂಡ್ ಮಾಡಲ್ಲ.
Okay, thank you.
ವರ್ಷವಿಡೀ ಇಟ್ಟು ತಿನ್ನುವಂತಹ ತೊಕ್ಕನ್ನು ಸೀತಮ್ಮ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಸ್ನೇಹಿತರೆ, ನಾನಿವತ್ತು ಇದೆರಡು ಉಪ್ಪಿನಕಾಯಿ ಮಿಡಿ ಕಾಯಿಯನ್ನು ತಂದಿದ್ದಲ್ಲಿ ಎರಡು ರೀತಿಯ ಉಪ್ಪಿನಕಾಯಿಯನ್ನು ಮಾಡ್ತೀನಿ. ಉಪ್ಪಿನಕಾಯಿ ಅಲ್ಲ, ಸೀತಮ್ಮ ಮಾಡಿರೋ ತೊಕ್ಕು ಎಲ್ಲರಿಗೂ ಖುಷಿಯಾಗಿತ್ತು. ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿಯಲ್ಲಿ ಮಾಡ್ತೀನಿ. ಇದೊಂದು, ಇನ್ನೊಂದು ಹಿಂಡಿ ಅಂತ ಮಾಡ್ತೀನಿ. ಮೊದಲಿಗೆ ಇದನ್ನು ಸಿಪ್ಪೆ ತೆಗಿಬೇಕಲ್ವಾ?
ಸಿಪ್ಪೆ.
ಹಾಂ, ಸಿಪ್ಪೆ ತೆಗಿಬೇಕು. ಅವ್ರು ಮಾಡಿದ ಹಿಂಡಿ ಎಲ್ರಿಗೂ ಖುಷಿಯಾಗಿತ್ತು. ಹಾಗಾಗಿ ಅವ್ರದ್ದೇ ಕೈ ರುಚಿಯಲ್ಲಿ ಮಾಡೋಣ ಅಂತೇಳಿ ಮಾಡ್ತಾ ಇರೋದು. ಸ್ವಲ್ಪ ಇದು ಹಣ್ಣಾಗ್ಬಿಟ್ಟಿದೆ, ಹಣ್ಣಲ್ಲ, ಹಂಪಾಗಿ ಬಂದಿದೆ. ಸಿಪ್ಪೆಯನ್ನು ತೆಕ್ಕೋಬೇಕು.
ತುರಿಬೇಕಾ?
ತುರಿದು ಆಮೇಲೆ ಮೆಣಸಿನ್ಕಾಯಿ, ಉಪ್ಪು, ಮೆಂತ್ಯ, ಸಾಸಿವೆ ಎಲ್ಲ ಹಾಕಿ
ಅದನ್ನೆಲ್ಲ ಹುರಿದು ಹಾಕಿ ಮಾಡೋದು. ಸ್ವಲ್ಪ ಇದು ಹಣ್ಣಿಗೆ ಬೆಳೆದಿದೆ, ಆದರೂ ಏನೂ ಆಗೋಲ್ಲಲ್ಲ, ಹುಳಿ ಅಂಶ ಇರುತ್ತಲ್ವಾ? ಇದು ನಾವು ಮೊನ್ನೆ ಅದೇ ಮ್ಯಾಂಗೋ ಪಿಕ್ಕಿ ಹೋದಾಗ ಕೊಯ್ಕ ಬಂದು ಮಾವಿನಕಾಯಿ.
ಬಾಡಿಸ್ಕೋತೀವಲ್ಲ, ಬಾಡಿಸೋದ್ರಿಂದ ಏನು ಯೋಚನೆ ಇಲ್ಲ.
ಹ್ಞೂ ಹ್ಞೂ
ಹಾಗೆ ಹಸಿ ಇಟ್ಕೊಳ್ಳೋದಾದ್ರೆ ಗಟ್ಟಿ ಇರ್ತದೆ.
ಗಟ್ಟಿ ಇರುತ್ತೆ ಇದು. ಮತ್ತು ಬಿಸಿ ಮಾಡೋದಕ್ಕೆ ಹೀಗಾದರೂ ಪರವಾಗಿಲ್ಲ.
ಹೌದು.
ಅದಷ್ಟು ತುರಿಬೇಕಾ?
ಹಾಂ, ತುರಿದು ಅದಕ್ಕೆ ಇದೆಲ್ಲ ಬೆರೆಸಿ ರುಬ್ಬೋದು. ಮೆಣಸಿನ್ಕಾಯಿ, ಮೆಂತ್ಯ.
ಸಾಧಾರಣ ಅದಷ್ಟು ಹುಳಿ ಇರೋದಕ್ಕೆ ಅಷ್ಟು ಹಸಿಮೆಣಸು ಬೇಕಾಗುತ್ತಾ?
ಬೇಕು.
ಖಾರಕ್ಕೆ ಬೇಕಾದಂಗೆ.
ಖಾರಕ್ಕೆ ಬೇಕು. ಖಾರಕ್ಕೆ ತಕ್ಕಂತೆ ಮೆಣಸು ಮತ್ತು ಉಪ್ಪು, ಒಂಚೂರು ಬೆಲ್ಲ, ಮೆಂತ್ಯ, ಸಾಸಿವೆ ರುಬ್ಬಿ ಒಗ್ಗರಣೆ ಮಾಡಿ ಬಾಡಿಸೋದು.
ಅದೆಲ್ಲ ಹಾಕಬೇಕು. ಇದು ಇದು ತುರ್ದಿ ಸಾಕಲ್ವಾ?
ಹಾಂ, ಸಾಕು.
Okay okay. ಮೆಂತ್ಯ ಹಾಕೋದಾ? ಹಾಂ, ಮೆಂತ್ಯ ಮತ್ತು ಸಾಸಿವೆನಾ?
ಹಾಂ, ಇದೆರಡು.
ಮೆಂತ್ಯ, ಸಾಸಿವೆ, ಹಸಿಮೆಣಸು, ಹಸಿಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ, ಸಣ್ಣ ಮಾಡಿ ಅದಕ್ಕೆ ಮಾವಿನಕಾಯಿ ಹಾಕಿ ರುಬ್ಬೋದು.
ರುಬ್ಬೋದಾ? ಅದೇ ನನಗೂ ಇದು ಹೊಸ್ತು, ನಿಮ್ಮ ಕೈ ರುಚಿಯಲ್ಲಿ ಎಲ್ರಿಗೂ ಖುಷಿಯಾಗಿದೆಯಲ್ವಾ, ಹಂಗೆ ಮಾಡುವ ಅಂತೇಳಿ.
ಅದೇ.
ಇದು ಹಸಿಮೆಣಸು ರುಬ್ಬಿದಷ್ಟಾದರೆ ಸಾಕು. ಅದೇ ಪಾತ್ರೆಗೆ ಒಳ್ಳೆ ಖಾರ ಇದೆ.
ಮಾವಿನಕಾಯಿ ಹಾಕಿ.
ಹಾಂ, ಎಲ್ಲ ಎರಡಕ್ಕೂ ಸೇರಲಿ ಅಂತೇಳಿ ಮಾಡಿದ್ದೆ. ಅದನ್ನು ಮಾಡಿಕೊಂಡು ಅದೇ ಪಾತ್ರೆಗೆ ಇನ್ನೊಂದು ಪಾಲು ಹಾಕೋದಾ? ಅಂದರೆ ಖಾರ ಮೆಂತೆ ಎಲ್ಲದು ಸಮರಸಾಗಿ ಬರಲಿ ಅಂತ. ಇದು ಹಸಿ ಕಾಯಿದ್ರೆ ಇಷ್ಟೊಂದು ನೀರು ಬಿಟ್ಕೊಳ್ಳಲ್ಲ ಅಲ್ವಾ? ಅದು ಒಂದೆರಡು ದಿವಸ ಆಗ್ಬಿಡ್ತು.
ಗಟ್ಟಿ ಇದ್ರೆ ಕಾಯಿ ತಾಜಾ ಇದ್ದರೆ ಗಟ್ಟಿ ಇದ್ಬಿಡೋದು.
ಇಷ್ಟೊಂದು ನೀರು ಬಿಡೋಲ್ಲ. ನೋಡಿ, ರುಬ್ಬಿದು ಈ ರೀತಿ ರುಬ್ಕೊಂಡ್ರೆ ಆಮೇಲೆ ಬಿಸಿ ಮಾಡಬೇಕು.
ಹಾಂ, ಎಣ್ಣೆ.
ಜಾಸ್ತಿ ಎಣ್ಣೆ ಇದ್ದಂಗೆ ಕೆಡೋದಿಲ್ಲ. ಇದು ಹೊರಗಡೆ ಇಟ್ಟರೂ ಹಾಳಾಗೋದಿಲ್ಲ ಅಲ್ವಾ?
ಹಾಳಾಗಲ್ಲ.
ಈಗ ಸಾಸಿವೆ ಹಾಕೋದು.
ಹಾಂ.
ಬೇಗನೆ ಮಾಡ್ಲಿಕ್ಕಾಗತ್ತೆ, ಆದರೆ ವರ್ಷಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ.
ಬೇಗ ಹಾಳಾಗಲ್ಲ.
ಹುಳಿಗೆ ತಕ್ಕಂಗೆ ಉಪ್ಪು ಹಾಕೋದಾ?
ಹ್ಞೂ.
ಅರಿಶಿನ ಪುಡಿ,
ಇಂಗು,
ಪರಿಮಳದ ಹಿಂಗೆ ಹಾಕಿದರೆ, ಹಿಂಗೆ ಹಾಕಿ ರುಬ್ಬಿದ್ದನ್ನು ಹಾಕಬೇಕು. ಇದು ನೀರು ಆರೋ ತನಕ, ಅಂದರೆ ನೀರು ಕೈ ಮುಟ್ಟಿರೋದಿಲ್ಲ, ಈ ಮಾವಿನಕಾಯಲ್ಲಿರೋ ನೀರು ಆರೋ ತನಕ ಬಿಸಿ ಮಾಡಿದ್ರೆ ಆಯಿತು ಅಷ್ಟೇ ಅಲ್ವಾ?
ಹ್ಞೂ. ಅಷ್ಟೆ.
ಇದು ಬೇಗನೆ ಮಾಡ್ಬೋದು, ಆದರೆ ವರ್ಷಗಟ್ಟಲೆ ಇಟ್ಕೊ ತಿನ್ಬೋದು. ನೋಡಿ, ಅಷ್ಟು
ಸಾಮಾನ್ಯವಾಗಿ ಎಷ್ಟು ಬೇಕೋ ಸುಮಾರು ಸಿಹಿ, ಭಾಳ ಸಿಹಿ ಊಟ ತಿನ್ನೋರಾದರೆ ಇನ್ನಚೂರು ಬೆಲ್ಲ ಜಾಸ್ತಿ ಹಾಕ್ಕೋಬೋದು.
ಸಿಹಿ ಆಗುವಷ್ಟು. ಬೆಲ್ಲ ಹಾಕ್ಬೋದು. ಹಾಂ, ಅದು ಬೆಲ್ಲ ಹಾಕಿದ್ರೆ ಬಣ್ಣ ಸ್ವಲ್ಪ ಬದಲಾಗುತ್ತೆ ಅಂತೇಳಿ ನಾನು ಇದು ಆರ್ಗ್ಯಾನಿಕ್ ಸಕ್ಕರೆ ಇತ್ತಲ್ವ ಅದನ್ನು ಕೊಟ್ಟೆ.
ಹ್ಞೂ.
ಅದು ನಮ್ಮಲ್ಲಿ ಜೋನಿ ಬೆಲ್ಲ ಇರೋದಲ್ವ, ಹಾಗಾಗಿ ಬಣ್ಣ ಬದಲಾಗೋ ಚಾನ್ಸ್ ಇರುತ್ತೆ ಅಂತೇಳಿ ಇದೇ ಬಣ್ಣ ಇರಲಿ ಅನಿಸ್ತು ನನಗೆ.
ಹ್ಞೂ.
ಹಾಗಾಗಿ ಆರ್ಗ್ಯಾನಿಕ್ ಸಕ್ಕರೆಯನ್ನು ಕೊಟ್ಟಿದ್ದೀನಿ. ಇಲ್ಲಾಂದರೆ ಬೆಲ್ಲನೂ ಹಾಕ್ಕೋಬೋದು. ನಮ್ಮ ಜೋನಿ ಬೆಲ್ಲ ಹಾಕಿದ್ರೆ ಬಣ್ಣ ಒಂಚೂರು ಬದಲಾಗಿ ಬರುತ್ತೆ, ಕಪ್ಪಾಗಿ ಬರುತ್ತೆ.
ಆ ಬಣ್ಣ ಕಪ್ಪು ಬರುತ್ತೆ, ಕಪ್ಪು.
ಇದು ನೋಡೋಕ್ಕೂ ಚೆಂದ ಇರುತ್ತಲ್ವ, ಹಾಗಾಗಿ ಆರ್ಗ್ಯಾನಿಕ್ ಸಕ್ಕರೆ ಹಾಕಿದ್ದು ಬೆಲ್ಲನೂ ಹಾಕ್ಕೋಬೋದು. ಉಪ್ಪು, ಹುಳಿ, ಖಾರ, ಸ್ವಲ್ಪ ಸಿಹಿ, ಇಂಗಿನ ಪರಿಮಳ ಘಮದ ತೊಕ್ಕು ರೆಡಿ ಆಗುತ್ತೆ. ಇದೊಂಚೂರು ನೀರು ಆರಿದರೆ ಸಾಕಲ್ವ? ಇದ್ರ ಮಾವಿನಕಾಯಲ್ಲಿರೋ ನೀರು ಆರಿದರೆ ಆಯಿತು.
ಹಾಂ, ಹೌದು.
ಇದನ್ನು ಅನ್ನದ ಜೊತೆಗೆ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಬೋದು. ಇಲ್ಲಾಂದ್ರೆ ನೀವೇನು ಅಂದ್ರಲ್ಲ, ಚಿತ್ರಾನ್ನ.
ಚಿತ್ರಾನ್ನ ಒಗ್ಗರಣೆ ಹಾಕಿ ಚಿತ್ರಾನ್ನ ಕಲಿಸ್ಬೋದು, ತುಂಬ ಚೆಂದ ಇರುತ್ತೆ.
ಹಾಂ, ಚಿತ್ರಾನ್ನನೂ ಮಾಡ್ಬೋದು. ಇದು ಚಿತ್ರಾನ್ನನೂ ಮಾಡ್ಬೋದಾ ಇದು?
ಹಾಂ, ಚಿತ್ರಾನ್ನ ಮಾಡ್ಬೋದು. ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಗ್ಗರಣೆ ಹಾಕಿ ಚಿತ್ರಾನ್ನನೂ ಕಲಿಸ್ಕೊಳ್ಬೋದು.
ಒಗ್ಗರಣೆ ಹಾಕ್ಕೊಂಡು. ಹಾಂ, ಈ ಗೊಜ್ಜು ಥರ ಇದನ್ನು ಹಾಕಿ ಕಲಸಿದ್ರೆ ಆಯಿತು.
ಹಾಂ, ಕಲಿಸ್ಬೋದು ಇದು.
ಅನ್ನದ ಜೊತೆಗೆ ಕಲಿಸ್ಕೊಂಡು ತಿನ್ಬೋದಲ್ವಾ?
ಹೌದು.
ಹ್ಞೂ ಹ್ಞೂ.
ಇದು ಖಾರ ಹಾಕಿ ಎಣ್ಣೆ ಜೊತೆಯಲ್ಲಿ.
ನೋಡಿ, ಇದು ಈ ರೀತಿ.
ಆಗುತ್ತೆ.
ಅದೇ ತಳ ಬಿಡ್ತಾ ಬಂದಂಗೆ ಸಾಕೇನಲ್ವಾ?
ಸಾಕು.
ಅಂದರೆ ಎಣ್ಣೆ ಹಾಕಿರ್ತೀವಲ್ಲ, ಈ ಸಾಕೇನಲ್ಲ?
ಹಾಂ, ಸಾಕು ಸಾಕು ಸಾಕು.
ಸಾಕಾ? ಹಾಂ, ಅಂದರೆ ಆಮೇಲೆ ಗಟ್ಟಿಯಾಗ್ಬಿಡುತ್ತೆ ಆರಿದ್ಮೇಲೆ.
ಹ್ಞೂ, ಹಾಂ, ಗಟ್ಟಿ ಆಗುತ್ತೆ.
ಇದು ಮಾವಿನಕಾಯಿ ತೊಕ್ಕು. ಮಾವಿನಕಾಯಿ ತೊಕ್ಕು ರೆಡಿ ಆಯಿತು.
ರೆಡಿಯಾಗಿದೆ. ರುಚಿನೂ.
ನೋಡಿ, 10 ನಿಮಿಷದಲ್ಲಿ ಈ ಮಾವಿನಕಾಯಿಯಿಂದ ತೊಕ್ಕನ್ನು ಮಾಡಿ ನಮ್ಮ ಕೈಗಿಟ್ಟಿದ್ದಾರೆ. ಈಗ ಬಿಸಿ ಬಿಸಿ ಆಗಿದೆ. ಇದನ್ನು ಆದಮೇಲೆ ಒಂದು ಪಾತ್ರೆಯಲ್ಲಿ ಹಾಕಿಟ್ಟು ನಾವು ಡಬ್ಬದಲ್ಲಿ ಅಥವಾ ಗಾಜಿನ ಇದರಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೇಗಿದೆ ಅಂತೇಳಿ ರುಚಿ ನೋಡಿ ಹೇಳಿ ಅಂದಿದ್ದಾರೆ, ಹಾಗಾಗಿ ನೋಡ್ತಾ ಇದ್ದೀನಿ. ನಮ್ಮಲ್ಲಿ ಹಾಗೆ ತಿನ್ನೋ ರೂಢಿ ಇಲ್ಲ, ಆದರೂ ನೋಡ್ತಾ ಇದ್ದೀನಿ. ಸೂಪರಾಗಿದೆ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಯಮುನಾ ಅವ್ರ ಮನೇಲಿ ನೀವು ಕೊಟ್ಟಿದ್ದನ್ನು ನಾನು ಹೇಳಿದ್ದೆ, ಸೀತಮ್ಮ ಅವ್ರು ಮಾಡಿದ್ದು ಅಂತ. ಅದೇ ರುಚಿ ಬಂದಿದೆ. ಈಗ ಬಿಸಿ ಬಿಸಿ ಇದೆ, ಆದ್ಮೇಲೆ ಇದು ಅನ್ನದ ಜೊತೆಗೂ ಕಲ್ಸ್ಕೊ ತಿನ್ಬೋದು, ಚಿತ್ರಾನ್ನ ಮಾಡಿ ತಿನ್ಬೋದು, ಬೇಕಿದ್ರೆ ರೊಟ್ಟಿ ಜೊತೆಗೂ
ಹಾಂ, ಚಿತ್ರಾನ್ನ ಮಾಡಿ ಮೊಸರು ಜೊತೆ ತಿನ್ಬೋದು, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ತಿನ್ಬೋದು.
ಅದು ತುಂಬ ಚೆನ್ನಾಗಿದೆ. ನಾನು ನೋಡಿ ಇವತ್ತು ನಿಮ್ಮ ಜೊತೆ ನಿಮ್ದು ಅವ್ರ ಮನೆಯಲ್ಲಿ ರುಚಿ ನೋಡಿದ್ದಕ್ಕೆ ನಮ್ಮ ಮನೆಯಲ್ಲೂ ಮಾಡೋಕ್ಕೆ ಆಯಿತು. ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಮಾಡಿದ್ದನ್ನು ರುಚಿ ನೋಡಬೇಕಿತ್ತು. ತುಂಬ ಖುಷಿ ಆಯಿತು. ಇದು ಯಾರಿಗಾದ್ರೂ ಬೇಕಿದ್ರೆ ನೀವು ಬೇಕು ಅಂದರೂ ನೀವು ಬೇರೆಯವ್ರಿಗೂ ಮಾಡ್ಕೊಡ್ತೀರಾ?
ಹಾಂ, ಮಾಡಿಕೊಡ್ತೀನಿ, ಮಾಡಿಕೊಡ್ತೀನಿ.
ಮಾಡ್ಕೊಡ್ತೀನಿ. ಅಂದರೆ ನೀವು ಬೇಕಿದ್ರೆ ನಾನು ಅವ್ರ ನಂಬರ್ ಬೇಕಿದ್ರೆ ಹಾಕಿರ್ತೀನಿ, ಅಥವಾ ನೀವು ನನಗೆ ಕಾಲ್ ಮಾಡಿದರೆ ನಾನು ಅವ್ರ ನಂಬರ್ ಕೊಡ್ತೀನಿ. ಅವ್ರು ತುಂಬ ರುಚಿಯಾಗಿ ಸಾಂಬಾರು ಪುಡಿ, ಮಸಾಲೆ ಪುಡಿ, ಸಾರಿನ ಪುಡಿ, ಹಾಗೆ ಗೊಜ್ಜು ಅವಲಕ್ಕಿ ಪುಡಿ ಎಲ್ಲ ತುಂಬ ಮಂದಿ ಅವ್ರ ಹತ್ರ ಮಾಡಿಸ್ಕೊಂಡು ಹೋಗ್ತಾರೆ. ಈಗಾಗಲೇ ಒಂದೆರಡು ವಿಡಿಯೋ ಅವ್ರ ಜೊತೆಗೆ ಹಂಚ್ಕೊಂಡಿದ್ದೆ. ನಿಮ್ಗೆ ಬೇಕಿದ್ರೆ ಇವ್ರ ಜೊತೆ ಇವ್ರ ಕೈ ರುಚಿ ನೋಡಬೇಕು ಅಂದರೆ ಸೀತಮ್ಮನ ಕೈ ರುಚಿಯನ್ನು ನೋಡೋಕ್ಕೆ ನನಗೆ ಕಾಲ್ ಮಾಡಿ ತಿಳಿಸಿ, ನಾನು ಹೇಳ್ತೀನಿ. ಧನ್ಯವಾದಗಳು. Thank you.
ಹ್ಞೂ, thank you.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.